ಬಿಜೆಪಿನಲ್ಲಿ ಗುಜರಾತ್ನಲ್ಲಾದಂಥ ಪ್ರಯೋಗ ಆ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಆಗುತ್ತಾ ಅನ್ನೋ ಚರ್ಚೆ ಈಗಲಲ್ಲ, ಒಂದು ಆರು ಏಳು ತಿಂಗಳಿಂದ ನಡೀತಾ ಬಂದಿದೆ. ಗುಜರಾತ್ ಚುನಾವಣೆಯ ಸಂದರ್ಭದಲ್ಲಿ ಅವ್ರು ಯಾವಾಗ ಮೂವತ್ತಕ್ಕೂ ಹೆಚ್ಚು ಹಾಲಿ ಶಾಸಕರಿಗೆ ಟಿಕೆಟ್ ಕೊಡದೆ ಅವರು ಹೊಸಬ್ರನ್ನ ಕರ್ಕೊಂಡು ಬಂದ್ರು, ಅದಾದ ನಂತರ ಫಲಿತಾಂಶದ ಮೇಲೆ ಅದು ಯಾವಾಗ ನಕಾರಾತ್ಮಕ ಪರಿಣಾಮವನ್ನ ಬೀರ್ಲಿಲ್ವೋ ಅಂತ ಪ್ರಯೋಗಕ್ಕೆ ದೇಶದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಭದ್ರವಾಗಿದೆ ಅಲ್ಲಿ ಈ ಪ್ರಯೋಗಕ್ಕೆ ಜಾಗ ಇದೆಯಾ, ಒಂದು ಅವಕಾಶ ಇದೆಯಾ ಅನ್ನೋ ಪ್ರಶ್ನೆ ಶುರು ಆಗೋಯ್ತು. ಗುಜರಾತ್ನಂತೆ ಅಲ್ಲ ಕರ್ನಾಟಕ, ಆದರೆ ಕರ್ನಾಟಕದಂತೆಯೂ ಅಲ್ಲ ಗುಜರಾತ್. ಇಲ್ಲಿ ಅಧಿಕಾರದಲ್ಲಿ ಇದ್ದು ಯಾವ್ಯಾವ ಪರಿಸ್ಥಿತಿಯನ್ನ ಬಿಜೆಪಿ ಪಕ್ಷವಾಗಿ ಸರ್ಕಾರವಾಗಿ ಎದುರಿಸಿದೆ ಅನ್ನೋದು ನಮಗೆ ಗೊತ್ತಿದೆ. ಇಂಥ ಕಡೆ ಪಕ್ಷ ಬದಲಾಗುತ್ತೆ, ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋ ಸಂದೇಶವನ್ನ ಕೊಡ್ಬೇಕಂದ್ರೆ ನಾಯಕತ್ವ ಮಟ್ಟದಲ್ಲೇನೆ ಆ ಬದಲಾವಣೆಯನ್ನ ತೋರಿಸದೆ ಮತದಾರನ ಮನವನ್ನ ಗೆಲ್ಲೋದಕ್ಕೆ, ಅದನ್ನ ಕನ್ವಿನ್ಸ್ ಮಾಡೋದಕ್ಕೆ ಸಾಧ್ಯನಾ? ಬಿಜೆಪಿಯ ಹಾಲಿ ಶಾಸಕರಿಗೆ ಯಡಿಯೂರಪ್ಪನವರು ಒಂದು ಶಾಕ್ ಅನ್ನ ಕೊಟ್ಟಿದ್ದಾರೆ ಅವ್ರ ಹೇಳಿಕೆಯ ಮೂಲಕ. ನಾಲ್ಕರಿಂದ ಆರು ಹಾಲಿ ಶಾಸಕರಿಗೆ ಬಿಜೆಪಿನಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನೋ ಮಾತನ್ನ kalaburagi ಯಲ್ಲಿ ಮಾಜಿ C M B S Y ಹೇಳಿದ್ದಾರೆ. ಇಲ್ಲಿ ಪ್ರಶ್ನೆ ಇರೋದು ವಾಡಿಕೆ ಅಂತೆ ಆಡ್ ಭಾಷೆನಲ್ಲಿ ಹೇಳ್ದಂಗೆ ಒಂದ್ ನಾಲ್ಕಾರು ಜನಕ್ಕೆ ಸಿಗಲ್ಲ ಅಂತ ಹೇಳಿದಾರೋ ಅಥವಾ ನಾಲ್ಕು ಅಥವಾ ಆರು ಅಂತ ನಿರ್ದಿಷ್ಟವಾಗಿ ನಾವು ಭಾವಿಸ್ಬೇಕೋ ಅನ್ನೋದು ಪ್ರಶ್ನೆ. ಬದಲಾವಣೆ ಬದಲಾವಣೆ ಅಂತ ಹೇಳ್ತಿದ್ದಾರೆ, ಬದಲಾವಣೆ ಅನ್ನೋದು ಯಾವ ಆಧಾರದ ಮೇಲೆ ಆಗುತ್ತೆ? ಈಗಾಗಲೇ ನಮಗೆ ಗೊತ್ತಿದೆ, ಬಿಜೆಪಿ ಕ್ಷೇತ್ರವಾರು ಸಮೀಕ್ಷೆಗಳನ್ನ ನಡೆಸ್ತಿದೆ. ಅದಕ್ಕೆ ಅಂತ ರಾಷ್ಟ್ರೀಯ ಮಟ್ಟದಿಂದ ಒಂದು ಒಂದು ತಂಡ ಬಂದಿದ್ರೆ ಪಕ್ಷದ ಒಂದು ತಂಡ, ಅದಲ್ಲದೆ ಒಂದು ಥರ್ಡ್ ಪಾರ್ಟಿ ಏಜೆನ್ಸಿ ಕೂಡ ಆ ನಿಯೋಜಿಸ ನಿಯೋಜನೆ ಮಾಡಿ ಅವರು ಕೂಡ ಆನ್ ಗ್ರೌಂಡ್ ಹೋಗಿ ಕ್ಷೇತ್ರಗಳಲ್ಲಿ ಯಾವ ಪ ಅಭ್ಯರ್ಥಿ ಪರ ಅಥವಾ ವಿರುದ್ಧ ಅಲೆ ಇದೆ, ಜನಾಭಿಪ್ರಾಯ ಇದೆ ಅನ್ನೋದರ ಒಂದು ಸಮೀಕ್ಷೆಯನ್ನು ಅವ್ರು ನಡೆಸಿದ್ದಾರೆ. ಇದರ ಆಧಾರದ ಮೇಲೆ ಬಹುಶಃ ಮುಂದಿನ ದಿನಗಳಲ್ಲಿ ಅಭ್ಯರ್ಥಿ ಘೋಷಣೆಯ ನಿರ್ಧಾರ ಏನಾಗುತ್ತೆ, ಆವಾಗ ಈ ಸಮೀಕ್ಷೆಯ ವರದಿಗಳನ್ನ ಪರಿಗಣನೆಗೆ ತಗೊಳ ತಗೊಳ್ತಾರೆ. ಬಿ ಎಸ್ ಯಡಿಯೂರಪ್ಪನವರು kalaburagi ಯಲ್ಲಿ ಆಡಿದಂಥ ಮಾತು ಕೇಳಿ.
ಇಲ್ಲಿ ನಾಲ್ಕಾರು ಚರ್ಚೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಪಟ್ಟಿ ಬಿಡುಗಡೆ ಮಾಡಿ ಕೆಲಸ ಶುರು ಮಾಡ್ತೀವಿ. ಯಾರು ಬರ್ತಾರೆ ಅವ್ರಿಗೆ ಸ್ವಾಗತ, ಯಾರು ಹೋಗ್ತಾರೆ ಅವರ ಸಂತೋಷದಿಂದ ಹೋಗ್ಬೋದು. ಬಂದವ್ರಿಗೆ ಸ್ವಾಗತ ಮಾಡ್ತೀವಿ, ಬರೋವ್ರಿಗೆ ಇನ್ನೂ ಅನೇಕ ಜನ ಬರಬೇಕು ಅಂತಿದ್ದಾರೆ, ಅವ್ರಿಗೆ ಸ್ವಾಗತ ಮಾಡ್ತೀವಿ. ಬಹುತೇಕ ಹಾಲಿ ಶಾಸಕರಲ್ಲಿ ನಾಲ್ಕಾರು ಜನ ಬಿಟ್ಟು ಉಳಿದವರು ಎಲ್ರಿಗೂ ಸಹ ಈ ಬಾರಿ ಸೀಟ್ ಕೊಡುವಂತ ಸಂಭವ ಜಾಸ್ತಿ ಇದೆ. ಚರ್ಚೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಪಟ್ಟಿ ಬಿಡುಗಡೆ ಮಾಡಿ ಕೆಲಸ ಶುರು ಮಾಡ್ತೀವಿ. ಯಾರು ಬರ್ತಾರೆ ಅವ್ರಿಗೆ ಸ್ವಾಗತ, ಯಾರು ಹೋಗ್ತಾರೆ ಅವರು.
ಎಲೆಕ್ಷನ್ ರೌಂಡ್ ಟೇಬಲ್ನಲ್ಲಿ ಎಂದಿನಂತೆ ನನ್ನ ಜೊತೆ ಚಿದಾನಂದ್ ಪಟೇಲ್ ಮತ್ತೆ ಮಧು. ನಮಸ್ಕಾರ ಇಬ್ಬರಿಗೂ, ಸ್ವಾಗತ ಮತ್ತೊಮ್ಮೆ. ಚಿದಾನಂದ್ ಪಟೇಲ್, ನೋಡಿಯಪ್ಪ, kalaburagi ಇವ್ರು ಹೇಳಿಕೆ ಕೊಟ್ಬಿಟ್ರು, ಗುಜರಾತ್ನಲ್ಲಿ ಹಂಗಾಗೋಯ್ತು, ಇಲ್ಲೂ ಹಂಗಾಗ್ಬಿಡುತ್ತಾ ಅಂತ. ನನ್ನ ಪ್ರಶ್ನೆ ಅವಾಗ್ಲೂ ಕೇಳಿದೆ, ಈಗಲೂ ಕೇಳ್ತೀನಿ. ವಿಶೇಷವಾಗಿ ಯಡಿಯೂರಪ್ಪನವ್ರ ಮಾತು ಕೇಳಾದ್ಮೇಲೆ ಮತ್ತೆ ಕೇಳಲೇಬೇಕು. ನಾಲ್ಕಾರು ಜನ ಅನ್ಬಿಟ್ರು. ನಾಲ್ಕು ಆರು ಅಂದರೆ ನಾಲ್ಕು ಪ್ಲಸ್ ಆರುನ, ನಾಲ್ಕು ಇಂಟು ಆರುನ, ಅಥವಾ ನಾಲ್ಕು ಅಥವಾ ಆರುನ? ಯಾಕಂದರೆ ಬಿಜೆಪಿಯ ಪ್ರಯೋಗ ಅನ್ನೋದಾದ್ರೆ ನಾಲ್ಕು ಜನಕ್ಕೆ ಆರು ಜನಕ್ಕೆ ಮಾಡಿದ್ರೆ ಅದು ಯಾವ ಸಂದೇಶನೂ ಕೊಡೋದಿಲ್ಲ. But let's be honest.
ನಿಮಗೆ ಗುಜರಾತಲ್ಲಿ ಫಾರ್ಟಿ ಪ್ಲಸ್ ಎಮ್ ಎಲ್ ಎಗಳು ಕೊಡಲಿಲ್ಲ, ಹಾಲಿ ಹಾಲಿ ಮುಖ್ಯಮಂತ್ರಿಗೆ ಕೂಡ ಕೊಡಲಿಲ್ಲ.
Yes,
ಆದರೆ ಗುಜರಾತ್ ಬೇರೆ, ಕರ್ನಾಟಕ ಬೇರೆ. ಗುಜರಾತು ಅದು ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರ ತವರೂರು. ಬಿ ಜೆ ಪಿ ಕಂಟಿನ್ಯೂಸ್ ಗೆದ್ಕೊ ಬರ್ತಿತ್ತು. ಅಲ್ಲಿ ಅವರಿಗೆ ಅಪೋನೆಂಟ್ ಪಾರ್ಟಿಗಳೇ ಇರಲಿಲ್ಲ. ಕಾಂಗ್ರೆಸ್ ಇರ್ಬೋದು, ಆಪ್ ಆಪ್ ಬರುತ್ತೆ ಅಂತ ಹೇಳಿದ್ರು, ಆಪ್ ಕೂಡ ಅವರಿಗೆ ಪೈಪೋಟಿಯನ್ನು ಕೊಡಲಿಲ್ಲ. ಕರ್ನಾಟಕದಲ್ಲೇ ಬೇರೆ ರೀತಿ. ಕರ್ನಾಟಕದಲ್ಲಿ ಈಗ ದ್ವಂದ್ವ ಇದ್ದಾರೆ. ಒಂದು ವೇಳೆ ಇವ್ರು ಗೆಲ್ಲೋರು ಸೀನಿಯರು, ಗೆಲ್ಲೋವಂಥವ್ರು ಸೀನಿಯರ್ ಕೊಡದಲ್ಲೇ ಹೊಸಬು ಕೊಟ್ಟು ಅವ್ನು ಸೋತ್ರೆ ನಮಗೆ ಮೈನಸ್ ಒಂದಾಗುತ್ತೆ ಅಂತ ಹೇಳ್ತಾರೆ. ಈಗ ಬೆಂಗಳೂರಲ್ಲೇ ತಗೊಳ್ಳಿ, ನಿಮಗೆ ಬೆಂಗಳೂರು ದಕ್ಷಿಣ ಕೃಷ್ಣಪ್ಪ ಕೊಡೋದು ಬೇಡ ಅಂತ ಚರ್ಚೆ ಆಗ್ತಿದೆ. ಎಂ ಕೃಷ್ಣಪ್ಪ ಕೊಡೋದು ಬೇಡ, ಅದ್ರ ಬದಲು ಎಮ್ ಎಲ್ ಸಿ ಆಗಿರ್ತಕ್ಕಂಥ ಮುನಿರಾಜು ಕೊಡಬೇಕಂತೇಳಿ ಬಿ ಎಲ್ ಸಂತೋಷ್ ಅವರು ಬೇರೆ ಬೇರೆ ರೀತಿ ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಇನ್ನು ಸುರೇಶ್ ಕುಮಾರ್ಗೂ ಬೇಡ ಕೂಡ, ಅವರಿಗೆ ನಾಲ್ಕು ಬಾರಿ ಅವಕಾಶಗಳನ್ನು ಕೊಟ್ಟಾಗಿದೆ. ಸುರೇಶ್ ಕುಮಾರ್ ಬದಲು ಅಲ್ಲಿರ್ತಕ್ಕಂಥ ಹೊಸಬರಿಗೆ, ಯುವ ಉತ್ಸಾಹಿಗಳಿಗೆ ಹೊಸ ಮುಖ ಕೊಡೋಣ ಅಂತೇಳಿ ಚರ್ಚೆ ಆಗ್ತಿರುವಂಥದ್ದು. ಈಗಾಗಲೇ ಸೋಮಣ್ಣ ಅವರು ಫಿಫ್ಟಿ ಫಿಫ್ಟಿ ಆಗಿದ್ದರಿಂದ ಅವರು ಗೋವಿಂದರಾಜ ನಗರದ ನಗರದಲ್ಲಿ ಈಗಾಗಲೇ ಕ್ಯಾಂಡಿಡೇಟ್ನ ಬಗ್ಗೆ ಅವರು ಹುಡುಕ್ತಾ ಇದ್ದಾರೆ. ಅಲ್ಲಿ ಎಲ್ಲಿ ಕಾಂಗ್ರೆಸ್ಸಿಗೆ ಹೋದರೆ ಮುಂದೆ ಏನು ಅನ್ನೋದು ಈಗ ನಡೀತಿರುವಂಥದ್ದು. ಇನ್ನು ದಾವಣಗೆರೆ ಉತ್ತರದಲ್ಲಿ ಎಸ್ ಎ ರವೀಂದ್ರನಾಥ್ ಅವರಿಗೆ ಒಂದು ಏಜ್ ಫ್ಯಾಕ್ಟ್ರು ಮತ್ತು ಆರೋಗ್ಯದ ಸ್ಥಿತಿಗತಿ ಕಾರಣಕ್ಕೆ ರವೀಂದ್ರನಾಥ್ ಅವರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಒಂದು ವೇಳೆ ಸಿಗ್ಗಾವಿ ಮುಖ್ಯಮಂತ್ರಿಗಳಿಗೆ ಟಫ್ ಅಂತ ಹೇಳಿದರೆ ಅವರು ದಾವಣಗೆರೆ ಉತ್ತ ಉತ್ತರದಲ್ಲಿ ನಿಲ್ತಾರೆ ಎಂಬ ಮಾತು ಕೇಳಿ ಬರ್ತಿರುವಂಥದ್ದು. ಯಾಕಂದರೆ ಅಲ್ಲಿ ಸಾಧು ಲಿಂಗಾಯತರು ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು, ಬೊಮ್ಮಾಯಿ ಅವರು ಸಾಧು ಲಿಂಗಾಯತರಾಗಿದ್ದರಿಂದ ಇದು ಅನುಕೂಲ ಅಂತೇಳಿ. ಇನ್ನು ನಾವು ದಕ್ಷಿಣ ಕನ್ನಡ ಬಂದರೆ ಸುಳ್ಯ, ಸುಳ್ಯದಲ್ಲಿ ಅಂಗಾರ ಅವರು ಆರು ಬಾರಿ ಗೆದ್ದಿದ್ದಾರೆ. ಆರು ಬಾರಿ ಗೆದ್ದಿರ್ತಕ್ಕಂಥ ಈಗ ಅವ್ರಿಗೆ ಆ್ಯಂಟಿ ಇನ್ಕಂಬೆನ್ಸ್ ಆರಂಭವಾಗಿರೋದು. ಮೊದಲ ಬಾರಿ ಅಲ್ಲಿ ನಮಗೂ ಟಿಕೆಟ್ ಕೊಡಿ ಅಂತ ಅಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಒತ್ತಡವನ್ನು ಹಾಕ್ತಿರುವಂಥ, ಹಾಗಾಗಿ ಎಸ್ ಅಂಗಾರ್ ಅವರಿಗೂ ಕೂಡ ಟಿಕೆಟ್ ಕೊಡಬಾರ್ದು ಅಂತೇಳಿ ಚರ್ಚೆ ನಡೀತಿರುವಂಥದ್ದು.
right right
ಇನ್ನು ಮೈಸೂರಿಗೆ ಬಂದರೆ ರಾಮದಾಸ್ ವಿರುದ್ಧನೂ ಕೂಡ ಈಗ ಅಲೆ ನಮಗೆ ಬೇಡ ಹೊಸಬ್ರು ಟಿಕೆಟಿಗೆ ಅರ್ಜಿ ಹಾಕಿರ್ತಕ್ಕಂಥದ್ದು. ಕೊಳ್ಳೇಗಾಲದಲ್ಲೂ ಸಮಸ್ಯೆ ಮಹೇ ಎನ್ ಮಹೇಶ್ ಅವರು ಕೊಟ್ಟಿದ್ದಾರೆ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಇವತ್ತು ಬಿ ಜೆ ಪಿಯ ನಂಜುಂಡಸ್ವಾಮಿಯವರು ಕಾಂಗ್ರೆಸ್ಸಿಗೆ ಬಂದಿರುವಂಥದ್ದು. ಒಟ್ಟಾರೆ ಹಲವಾರು ಸಮಸ್ಯೆಗಳಿರ್ತ ಇರ್ತಕ್ಕಂಥದ್ದು. ಮತ್ತು ಎಸ್ ಕೆ ಎಸ್ ಈಶ್ವರಪ್ಪನವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ತಿದ್ದಾರೆ. ಆದರೆ ಕೆ ಎಸ್ ಈಶ್ವರಪ್ಪನವರು ಆರ್ ಎಸ್ ಎಸ್ನ ಕಟ್ಟಾ ಬೆಂಬಲಿಗರು ಮತ್ತು ಒಂದು ವೇಳೆ ಅವರಿಗೆ ಎಪ್ಪತ್ತೈದು ದಾಟಿಲ್ಲ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಒಂದು ವೇಳೆ ಕೆ ಎಸ್ ಈಶ್ವರಪ್ಪನವರು ಕೊಡಲಿ ಅಂದರೆ ಅವರೆಲ್ಲ ಅವ್ರ ಮಗಂಗೆ ಕೊಡಬೇಕು. ಇಬ್ರಿಗೂ ಕೊಡಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಅವರು ಪಾರ್ಟಿ ಪರವಾಗಿ ಕೆಲಸ ಮಾಡಲ್ಲ ಅಂತೇಳಿ ಸಂದೇಶ ರವಾನೆ ಆಗಿರುವಂಥದ್ದು. ಹಾಗಾಗಿ ಈ ಕಾಂಗ್ರೆಸ್ಗೂ ಒಂದು ಕಡೆ ಗೊಂದಲ ಏನಿದೆ ಅದು ಎರಡರಷ್ಟು ಗೊಂದಲ ಬಿ ಜೆ ಪಿಗೆ ಇರ್ತಕ್ಕಂಥದ್ದು. ಟಿಕೆಟ್ ಕೆಲವೊಂದು ಗೆಲ್ಲುವಂಥ ಕ್ಷೇತ್ರಗಳಲ್ಲಿ ಅಂದರೆ ಸೀನಿಯರ್ಸ್ ಕೊಡಲಿಲ್ಲ ಅಂತ ಹೇಳಿದರೆ ಅಲ್ಲಿ ಹೊಸಬ್ರು ತಂದಾಕಿದರೆ ಸೋಲೋ ಸಾಧ್ಯತೆ ಜಾಸ್ತಿ ಎಂಬ ಒಂದು ರಿಪೋರ್ಟು ಬರ್ತಿರೋ ಬರ್ತಿರುವಂಥದ್ದು. ಒಟ್ಟಲ್ಲಿ ಬಿ ಜೆ ಪಿ ನನಗೆ ಗೊತ್ತಿದ್ದಂಗೆ ಗುಜರಾತಲ್ಲಿ ಮಾಡಿದಂಥ ಏನು ಪ್ರಯೋಗ ಇದೆಯಲ್ಲ, ಕರ್ನಾಟಕದಲ್ಲಿ ಮಾಡೋಕ್ಕೆ ಕಷ್ಟ ಅಂತ ಹೇಳಲಾಗ್ತಿದೆ.
ಪ್ರಯೋಗ
ಮತ್ತು ಮಾಡಲ್ಲ, ಮಾಡ್ತಾರೆ.
ಅಂದ್ರೆ ಆ ಪ್ರಮಾಣದಲ್ಲಿ ಮಾಡಲ್ಲ ಅಂತೀರೋ ಅಥವಾ ಮಾಡೋದೇ ಇಲ್ಲ ಅಂತ?
ಒಂದು ಎಂಟು ಹತ್ತು ಆ್ಯಂಟಿ ಇನ್ಕಮ್ಸ್ ಇರ್ತಕ್ಕಂಥವ್ರು, ಫಾರ್ಟಿ ಫಿಫ್ಟಿ ಫಿಫ್ಟಿ ಬಿಡ್ತಕ್ಕಂಥವ್ರು, ಜನರು ಅಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಇದ್ರು ಅವ್ರಿಗಿಂತ ಇನ್ನೊಬ್ರು ಯಾರು ಹೊಸ ಮುಖ ಕೊಟ್ಟರೆ ಗೆಲ್ಲೋ ಅಂಥವ್ರಿದ್ರೆ ಅಲ್ಲಿ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಈಗ ಗೋವಿಂದ ಕಾರಜೋಳ ಅವ್ರ ಮಗಂಗೆ ಟಿಕೆಟ್ ಕೇಳ್ತಾರೆ. ಇವನ್ yeddyurappa ಏನು ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರೆ ಅವರು ಕೂಡ ಅವ್ರ ಮಗಂಗೆ ಟಿಕೆಟ್ ಕೇಳ್ತಿರುವಂಥದ್ದು. ಹಾಗಾಗಿ ಅವ್ರ ಕುಟುಂಬದಲ್ಲಿ ಎರಡು ಜನ ಆಗ್ತಾರೆ. ಹಾಗಾಗಿ ಇದು ಏನು ಸೆಂಟ್ರಲ್ ಎಲೆಕ್ಷನ್ ಕಮಿ ಬೋರ್ಡ್ ಏನು ಡಿಸೈಡ್ ಮಾಡುತ್ತೆ, decide ಮಾಡೋಕ್ಕಿಂತ ಮೊದಲು ಸರ್ವೆಯನ್ನು ನೋಡುತ್ತೆ, ಸ್ಥಳೀಯ ಅಸ್ಮಿತೆಯನ್ನು ನೋಡುತ್ತೆ, ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದಾರೆ, ಗೆಲ್ಲೋ ಸಾಧ್ಯತೆ ನೋಡಿ ಅಂತಿಮವಾಗಿ ಈ ಸರಿ ಟಿಕೆಟನ್ನು ಕೊಡ್ತಾರೆ.
Right right right
ಯಾಕಂತೇಳಿದ್ರೆ ಇವ್ರದ್ದೇ ಸರ್ಕಾರ ಇರ್ತಕ್ಕಂಥದ್ದು, ಆರೋಪಗಳಿರ್ತಕ್ಕಂಥದ್ದು. ಒಂದು ಸಾಮಾನ್ಯವಾಗಿ ಯಾವುದೇ ಸರ್ಕಾರ ಇದ್ದರೂ ಅದು ಎಷ್ಟೇ hundred ಪ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಗೌರ್ಮೆಂಟ್ ಅಂತ ಹೇಳಿದ್ರು ಕೂಡ anti income is minimum twenty to thirty percent ಇದ್ದೇ ಇರುತ್ತೆ. ಹಾಗಾಗಿ ಕರ್ನಾಟಕದಲ್ಲಿ ಅತಿ ದೊಡ್ಡ ಮಟ್ಟದ ಪ್ರಯೋಗ ಮಾಡಲಿಕ್ಕೆ ಈ ಬಾರಿ ಬಿ ಜೆ ಪಿ ಮುಂದಾಗಲ್ಲ ಅನ್ನೋ ಮಾತು ಕೇಳಿ ಬರ್ತಿರುವಂಥದ್ದು.
ರೈಟ್ ರೈಟ್ ಅಲ್ಲ ಮಧು, ಈಗ ಅನಿವಾರ್ಯ ಕೂಡ ಇದೆ.
ಇವ್ರು ಹೇಳ್ತಾರೆ ಚಿದಾನಂದ್ ಪಟೇಲ್ ಅವರು, ಅದನ್ನ ಒಪ್ಪಬೇಕಾಗುತ್ತೆ ಕೂಡ. ಅಂದ್ರೆ ಆ ಪ್ರಮಾಣದಲ್ಲಿ ಪ್ರಯೋಗ ಆಗಲ್ಲ, ಬಟ್ ಪ್ರಯೋಗದ ಅನಿವಾರ್ಯತೆ ಬಿಜೆಪಿಗಿದೆ. ಬದಲಾಗ್ತಿದೆ ಅಂದ್ರೆ ಬದಲಾವಣೆ ತೋರಿಸ್ಬೇಕಲ್ಲ ನೀವು. ಹೆಂಗ್ ಬದಲಾಗ್ಬಿಡುತ್ತೆ? ಅದೇ ವ್ಯಕ್ತಿ, ಅದೇ ವ್ಯವಸ್ಥೆ, ಬದಲಾವಣೆ ಮಾತ್ರ ಆಗ್ಬಿಡುತ್ತೆ ಅಂದ್ರೆ ಅದು ಹೆಂಗಾಗುತ್ತೆ? ಆಗ್ಬೇಕಾಗಿರೋ ಬದಲಾವಣೆ ನಾಯಕತ್ವದ ಆಯ್ಕೆಯಿಂದ, ಅಭ್ಯರ್ಥಿಗಳ ಆಯ್ಕೆಯಿಂದ, ಅಲ್ಲಿಂದ ಶುರು ಮಾಡಿ.
ಈಗ ಪ್ರಯೋಗದ ವಿಚಾರದಲ್ಲಿ ನೀವು ಹೇಳಿದ್ರಿ, ಪ್ರಯೋಗವನ್ನು ನಾವು ತೋರಿಸ್ಬೇಕು. ಈ ಸಲ ಕರ್ನಾಟಕದಲ್ಲಿ ನಮ್ಮ ಲೀಡರ್ಶಿಪ್, ಸೆಂಟ್ರಲ್ ಲೀಡರ್ಶಿಪ್ ಎಷ್ಟು ಡಿಸಿಸಿವ್ ಇದೆ ಅನ್ನೋದನ್ನು ಮೆಸೇಜನ್ನು ಕೊಡ್ಲಿಕ್ಕೋಸ್ಕರನೇ ಯಡಿಯೂರಪ್ಪರನ್ನ ಕೆಳಗಿಳಿಸಿದ್ದಾಯಿತು.
ಕರೆಕ್ಟ್.
ಆದರೆ ಪರಿಸ್ಥಿತಿ ಕಳೆದ ಎರಡು ವರ್ಷ ಮತ್ತು ಕಳೆದ ಆರು ತಿಂಗಳಲ್ಲಿ ಏನಾಯಿತು ನೋಡಿ, ಈಗ ಅನಿವಾರ್ಯವಾಗಿ ಮತ್ತೆ ಯಡಿಯೂರಪ್ಪನವರ ಹತ್ರನೇ ಬರುವಂಥ ಪರಿಸ್ಥಿತಿ ಬಂತು. ಸೊ ಟಿ ಟ್ವೆಂಟಿ ಮಾದರಿಯಲ್ಲಿ ಆಡಬೇಕು ಅಂತ ಅಂದ್ಕೊಂಡಂಥ ಪರಿಸ್ಥಿತಿಯಲ್ಲಿ ಕ್ಯಾಪ್ಟನ್ಸಿಂದ ತೆಗೆದವ್ರನ್ನ ಮತ್ತೆ ಕೋಚ್ ಮಾಡಿದ್ದಾರೆ. ಸೊ ಇದೇ ಒಂದು ಏನು ಫಾರ್ಮುಲಾವನ್ನು ನಾವಿಲ್ಲಿ ನೋಡೋದಾದರೆ ಎಷ್ಟೋ ಕಡೆ ಗೆಲುವಿಗೆ ಮಾನದಂಡ ಪ್ರಯೋಗನೇ ಆಗಲಿಕ್ಕಿಲ್ಲ. ಅಲ್ಲಿ ಅವ್ರದ್ದೇ ಆದಂಥ ಏನು ಬೆಂಬಲಿಗ ಪಡೆ, ಅವ್ರದ್ದೇ ಆದಂಥ ಮತದಾರ ವರ್ಗ, ಜಾತಿ, ಏನು ಉತ್ತರ ಪ್ರದೇಶ ಅಥವಾ ಗುಜರಾತ್ನಂತೆ ಗುಜರಾತಲ್ಲಿರುವಂಥ ಪ್ರಬಲ ನಾಯಕತ್ವ ಇರಲಿಲ್ಲ, ಉತ್ತರ ಪ್ರದೇಶದಂಥ ಧರ್ಮರಾಜಕಾರಣ ಮತ್ತು ಸ್ಥಳೀಯ ನಾಯಕತ್ವ ಎರಡೂ ಇರಲಿಲ್ಲ. ಸೊ ಇಲ್ಲಿ ಜಾತಿ ಜಾತಿಗೋಸ್ಕರನೇ ಮತ್ತೆ ಯಡಿಯೂರಪ್ಪನವರ ಬಳಿ ಬಂದಾಗಿದೆ. ಸೊ ಅದೇ ಫಾರ್ಮುಲಾವನ್ನು ನಾವು ಲೋಕಲಾಗಿ ನೋಡೋದಾದರೆ ಹಿರಿಯರಿರಲಿ ಅಥವಾ ಏನು ಅವರ ಯಾವ ರೀತಿ ಇದೆ ಅಂತ ನೋಡಿದ್ರೆ ಅವರ ಹಿರಿತನವನ್ನು ಹೊರತಾಗಿ ಒಂದಷ್ಟು ಮತ ಬ್ಯಾಂಕನ್ನು ಕನ್ಸಿಡರ್ ಮಾಡಿ ಕೊಡಬೇಕಾಗಬಹುದು ಅನ್ನುವಂಥ ಒಂದು ಮಾತು ಈಗಾಗಲೇ ಬಂದಿರೋದ್ರಿಂದ, ಸೊ ಈ ಒಂದು ಪ್ರಮಾಣ ಇವರು ಸಂಸದೀಯ ಮಂಡಳಿಯಲ್ಲೂ ಕೂಡ ಇರೋದ್ರಿಂದ, ಚುನಾವಣಾ ಸಮಿತಿಯಲ್ಲೂ ಕೂಡ ಇರೋದ್ರಿಂದ ನಾಲ್ಕರಿಂದ ಆರು ಅನ್ನುವಂಥದ್ದು ಇವರ ವೈಯಕ್ತಿಕ ಅಸೆಸ್ಮೆಂಟು, ಅನುಭವ, ಹಿರಿತನದ ಆಧಾರದಲ್ಲಿ ಏನು ವರಿಷ್ಠರಿಗೆ ಕೊಟ್ಟಿರುವಂಥ ಫೀಡ್ಬ್ಯಾಕ್ ಇರ್ಬೋದು. ಆ ಫೀಡ್ಬ್ಯಾಕ್ ಆಧಾರದಲ್ಲಿ ಅವರು ಈ ಹೇಳಿಕೆಯನ್ನು ಕೊಟ್ಟಿರ್ಬೋದು. ಆದರೆ ಬಿ ಎಲ್ ಸಂತೋಷ್ ಅವರ ಒಂದು ಪ್ರಯೋಗ ಅಥವಾ ಬಿ ಎಲ್ ಸಂತೋಷ್ ಅವರ ಏನು ಕರ್ನಾಟಕದ ಮಟ್ಟಿಗೆ ಅವ್ರು ಹಾಕ್ಕೊಂಡಿರುವಂಥ ಏನು ಬೇರೆ ಬೇರೆ ರಾಜ್ಯಗಳ ಪ್ರಯೋಗ ಆಧರಿಸಿ ಅವರು ಕನಿಷ್ಠ ಒಂದು ನಾಲ್ಕರಿಂದ ಐದು ಸಲ ಏನು ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು, ನಾಯಕತ್ವವನ್ನು ಬದಲಾದಾಗಲೆಲ್ಲ ನಾವು ಗೆದ್ದಿದ್ದೀವಿ ಅಂತ. ಸೊ ಅದು ಅದನ್ನು ಟಿಕೆಟಲ್ಲೂ ಕೂಡ ಅನುಸರಿಸೋದಾದರೆ ಆ ಒಂದು ಎರಡೂ ಏನು ಚಿಂತನೆ ಅಥವಾ ಎರಡೂ ಒಂದು ಮನಸ್ಥಿತಿಗಳ ನಡುವೆ ವರಿಷ್ಠರು ಯಾವುದಕ್ಕೆ ಎಷ್ಟು ಪ್ರಮಾಣದಲ್ಲಿ ಆದ್ಯತೆ ಒಂದು ಮನ್ನಣೆಯನ್ನು ಕೊಡ್ತಾರೆ ಅನ್ನುವಂಥದ್ದು ಕುತೂಹಲ ಇದೆ.
ಇಲ್ಲ, ನಿಮಗೆ ಒಂದು ಒಂದು ಆ್ಯಡ್ ಮಾಡ್ತೀನಿ. ಲಾಸ್ಟ್ ಟೈಮ್ ಆ್ಯಕ್ಚುಲಿ ಕರ್ನಾಟಕ ಪ್ರಯೋಗನೇ ಎಲ್ಲ ಕಡೆ ಮಾಡ್ತಿರುವಂಥದ್ದು. ಭರತ್ ಶೆಟ್ಟಿ ಅವರಿಗೆ, ಕಾಮತ್ ಅವರಿಗೆ, ಮತ್ತು Belthangady M L A Puttur Belthangady
ಅಬ್ಸಲ್ಯೂಟ್ಲಿ
Harish Poonja,
Arjun Puttur ಹೊಸ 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 ಮುಖಕ್ಕೆ ಕೊಟ್ಟರು. ಜೊತೆಗೆ ಬೆಂಗಳೂರಲ್ಲಿ ಬಂದರೆ ಎಮ್ ಎಲ್ ಸಿ, ಈಗ ಅಲ್ಲಿ ಎಮ್ ಎಲ್ ಸಿ ರಾಜರಾಜೇಶ್ವರ ನಗರದಲ್ಲಿ ತುಳಸಿ ಮುನಿರಾಜು ಕೊಟ್ಟರು.
ತುಳಸಿ ಮುನ್ರಾಜ್ ಗೌಡ.
ಮತ್ತು ಬಸವರಾಜ್ ಮುತ್ತಿಮೋಡು ಅಂತೇಳಿ kalaburagi ಟಿಕೆಟ್ ಕೊಟ್ಟರು. ಒಟ್ಟಾರೆ ಹತ್ತರಿಂದ ಹದಿನೈದು ಹೊಸ ಮುಖಗಳು, ಫ್ರೆಶ್ ಫೇಸ್ಗಳು. ಅವ್ರು ಯಾವ ಜಡ್ ಪಿಗೆ ನಿಂತಿರಲಿಲ್ಲ, ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತಿರಲಿಲ್ಲ, ಅಂಥವ್ರು ಕೊಟ್ಟು ಪ್ರಯೋಗ ಮಾಡಿದ್ರು. ಅದರಲ್ಲಿ ಆಲ್ಮೋಸ್ಟ್ ಒಂಬತ್ತು ಜನ ಗೆದ್ದರು. ಅದು ಆ್ಯಕ್ಚುಲಿ ಇದೇ.
ಆದ್ರೆ ಆ ಪರಿಸ್ಥಿತಿ ಬೇರೆ ಅಲ್ವಾ ಪಟೇಲ್?
ಅವತ್ತಿನ ಪರಿಸ್ಥಿತಿಗೆ ಆಂಟಿ ಇನ್ಕಮ್ ಸೈದ್ಧಾಂತಿಕ ಪ್ಲಸ್ ಇತ್ತು ಇವ್ರಿಗೆ.
ಅವತ್ತಿನ ದಿನ ಕಾಂಗ್ರೆಸ್ ಇತ್ತು, ಆಂಟಿ ಇನ್ಕಂಬೆನ್ಸಿ ಕಾಂಗ್ರೆಸ್ ವಿರುದ್ಧ ಇತ್ತು. ಆ ಹಿಂದೂ ಕಾರ್ಯಕರ್ತರು ಕೊಲೆ ಆಗೋಗಿದ್ರು.
ಅಬ್ಸಲ್ಯೂಟ್ಲಿ
ನೀವು ಭರತ್ ಶೆಟ್ಟಿ ಅಂದ್ರೆ, ಹರೀಶ್ ಪೂಂಜಾ ಅಂದ್ರೆ, ವೇದವ್ಯಾಸ್ ಕಾಮತ್ ಅಂದ್ರೆ, ಇವರೆಲ್ಲ ಯಾವ ಬೆಲ್ಟಲ್ಲಿ ಇದಾರೆ ನೋಡಿ.
ಮೋದಿ ಅಲೆ ಹಿಂದುತ್ವದ ಅಲೆ, ಅದರ ಮೇಲ್ ಬಂದಂಥವ್ರು.
ಆ ಬೆಲ್ಟಲ್ಲಿ ಬೇರೆ. ಎಸ್ ಎಸ್ ಅಲ್ಲಿ ಮತ್ತೆ ಒಂದು ಆಕ್ರೋಶ ಬೇರೆ ಇತ್ತು, ಟಿಪ್ಪು ಜಯಂತಿ, ಹಿಂದೂ ಕಾರ್ಯಕರ್ತರ ಹತ್ಯೆ ಅಂತ.
ಹೌದು,
ಕನ್ಸಾಲಿಡೇಟ್ ಮಾಡೋದಕ್ಕೆ ಸಾಕಷ್ಟು ಕಾರಣಗಳಿತ್ತು, ಕನ್ಸಾಲಿಡೇಟ್ ಆಯ್ತು.
ಆಯ್ತು.
ಈ ಹೆಸರೇ ಇಲ್ಲದೆ ಇರುವಂತ ಅಭ್ಯರ್ಥಿಗಳು ಗೆದ್ದು ಬಂದ್ರು. ಬಟ್ ಈ ಸತಿ ಪರಿಸ್ಥಿತಿ ಅದೇ ಇಲ್ಲ. ಏನಾಗುತ್ತೆ ಕಾದ್ ನೋಡೋಣ, ಅಲ್ಲಿಗೆ ಆ ವರದಿನ ಬಿಡೋಣ.